ನಮಸ್ತೆ ಎಲ್ಲರಿಗೂ. ಇವತ್ತು ಗಾರ್ಡನಲ್ಲಿ ನಾನು ಎರಡು ಮೂರು ಥರದ್ದು ಲಿಕ್ವಿಡ್ ಸೇರಿಸಿ ಹಾಕ್ತಾಯಿದ್ದೀನಿ. ಯಾವುದ್ಯಾವುದು ಅಂತ ತೋರಿಸ್ತೀನಿ, ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ನೋಡಿ, ಇದರಲ್ಲಿ ಇದು ಬರುತ್ತಲ್ಲ ಕಸ್ತೂರಿ ಮೇಥಿ ತಂದಿದ್ದು, ಅದೊಂಥರ ಬೂಸ್ಟ್ ಬಂದಂಗೆ ಆಗ್ಬಿಟ್ಟಿತ್ತವ. ಮಳೆ ಬಂದಾಗ ಸ್ವಲ್ಪ ನೀರು ಬಿದ್ದಿದ್ದು ಅನಿಸುತ್ತೆ, ಅದನ್ನೆಲ್ಲ ಇದಕ್ಕೆ ಹಾಕಿದ್ದೀನಿ ನಾನು. ಆಮೇಲೆ ನಿಂಬೆಹಣ್ಣು, ತರಕಾರಿ, ಬಾಳೆಹಣ್ಣಿನ ಸಿಪ್ಪೆ ಎಲ್ಲ ಹಾಕಿದ್ದೀವಿ ಇದರಲ್ಲಿ. ಯಾವಾಗಲೂ ಅದೊಂದು ಇದೊಂದು ಬೇರೆ ಬೇರೆ ಹಾಕ್ತಿದ್ನಲ್ಲ, ಇದೆಲ್ಲ ಅದೇ ಥರ ನೆನೆಸ್ಬಿಟ್ಟಿದ್ವಿ. ಕೆಳಗಡೆ ಇರೋದು ಸ್ವಲ್ಪ ಕಲ್ಲಂಗಡಿ ಹಣ್ಣಿಂದು, ಅದನ್ನು ಹಾಕಿದ್ದೀವಿ. ಅದಾದಮೇಲೆ ಇವಾಗ ತರಕಾರಿ ಹಣ್ಣಿಂದು ಸಿಪ್ಪೆ ಸೇರಿಸಿ ಅದನ್ನೊಂದು ಸ್ವಲ್ಪ ಹಾಕಿದ್ದೀವಿ. ಅದಾಲ್ಲದೆ ಮೂರು ಇನ್ನೂ ಒಂದದು ಕರ್ಬೂಜ ಹಣ್ಣು ಸಪ್ರೇಟು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿಟ್ಟಿದ್ದು, ಸ್ವಲ್ಪ ಬೆಲ್ಲ ಹಾಕಿ ಅದನ್ನು ಹಾಕ್ತಾಯಿದ್ದೀನಿ. ಮೂರು ಥರ ಇವಾಗ ಮೂರೂ ಹಾಕಿ ಕೊಡೋದ್ರಿಂದ ಎಲ್ಲ ನ್ಯೂಟ್ರಿಯೆಂಟ್ಸು ಗಿಡಗಳಿಗೆ ಸಿಗುತ್ತೆ. ತರಕಾರಿಲಿರೋದು, ಹಣ್ಣಿನಲ್ಲಿರೋದು, ತ ಎಲ್ಲದರಲ್ಲೂ ಸಿಗುತ್ತೆ. ಆಮೇಲೆ ಆ ಸೊಪ್ಪು, ಕಸ್ತೂರಿ ಮೇಥಿ ಅಂತೀವಲ್ಲ, ಸಾರಿ ಕಸ್ತೂರಿ ಮೇಥಿ ಅದು ಸೊಪ್ಪಲ್ವ, ಈ ಥರ ಎಲ್ಲಾದರೂ ಸೇರಿಸಿಡ್ತಿದ್ವಿ. ಈ ಬಾಟ್ಲಲ್ಲಿದ್ದಿದ್ದು ಕರ್ಬೂಜ ಹಣ್ಣಿಂದು ಪೇಸ್ಟ್ ಮಾಡಿ ಬೆಲ್ಲ ಹಾಕಿಟ್ಟಿದ್ದು. ಬೆಲ್ಲ ಹಾಕಿಡೋದ್ರಿಂದ ನೀವು ಒಂದು ವಾರ ಅಲ್ಲ ಹತ್ತು ದಿನ ಇಟ್ಟರೂ ಪೂರ್ತಿ ಸ್ಮೆಲ್ಲೂ ಬರೋಲ್ಲ, ಒಂಚೂರು ಸ್ಮೆಲ್ಲು ಬರೋಲ್ಲ, ಒಂದು ಹುಳನೂ ಬರೋಲ್ಲ. ಅದರಿಂದ ನೀವು ಈ ಥರ ಕಿಚನ್ ವೇಸ್ಟ್ ಆಗಲಿ ಅಥವಾ ಗಾರ್ಡನ್ ವೇಸ್ಟ್ ಆಗಲಿ ಈ ಥರ ನೆನೆಸ್ಬಿಟ್ಟು ಇಡೋವಾಗ ಒಂಚೂರು ಒಂದು ಚಮಚ ಎರಡು ಚಮಚ ಬೆಲ್ಲ ಹಾಕೋದ್ರಿಂದ ನಿಮಗೆ ವಾಸನೆ ಬರೋಲ್ಲ, ವಾಸನೆ ಬರೋಲ್ಲ, ನೀಟಾಗಿರುತ್ತೆ. ನೀವು ಹಾಕ್ಬೋದು. ಒಂದಿನ ಹೆಚ್ಚು ಕಮ್ಮಿ ಆದ್ರೂ ಏನೂ ಆಗಿರಲ್ಲ. ಹಾಕು ತುಂಬ ಜನ ಹಂಗೆ ಹಾಕ್ತಾರೆ, ಸ್ಮೆಲ್ ಬರುತ್ತೆ, ವಾಸನೆ ಬರಲ್ವಾ ಅಂತ ಕೇಳ್ತಾಯಿದ್ರು. ಅದಕ್ಕೆ ನಾನು ಈ ವಿಡಿಯೋದಲ್ಲಿ ಹೇಳ್ತಾಯಿದ್ದೀನಿ ನಿಮಗೆ. ಇವಾಗ ನಾನು ಎಲ್ಲ ಹಾಕಿ ಬೆರೆಸಾದ್ಮೇಲೆ ಒಂದು ಟಬ್ ಆಗಿದೆ, ಸುಮಾರು ಗಟ್ಟಿಯಾಗಿದೆ. ಇವಾಗ ನಾನು ಇಪ್ಪತ್ತೈದು ಲೀಟ್ರ್ ಇದು, ಅದಕ್ಕೆ ಎರಡು ಎರಡು ಲೀಟ್ರು ಇದು ಬೆರೆಸಿರೋದು ಲಿಕ್ವಿಡ್ ಹಾಕ್ತಾಯಿದ್ದೀನಿ. ಇನ್ನು ಮಿಕ್ಕಿದ್ದೆಲ್ಲ ನೀರು. ನೀರು ಈ ಕಡೆ ಪೈಪ್ ಹಾಕಿ ಹಾಕ್ತಾಯಿದ್ದೀವಿ. ಯಾಕು ಅಂತ ತೋರಿಸ್ತೀನಿ. ಆ ಸೈಡ್ ಹೊಡೆದ್ಬಿಟ್ಟು ವಾಟರ್ ಪ್ರೂಫಿಂಗ್ ಮಾಡಿದ್ದಾರೆ. ಅಲ್ಲಿ ನಲ್ಲಿ ಸ್ವಲ್ಪ ಜಾಗ ಬದಲಾಯಿಸಿದ್ದಾರೆ, ನಲ್ಲಿ ಆ ಸೈಡ್ ಇದೆ, ಅಲ್ಲಿ ನೀರು ಹಾಕೋಂಗಿಲ್ಲ. ಅದರಿಂದ ನಾವು ಈ ಸೈಡು ಪೈಪ್ ಹಾಕ್ಬಿಟ್ಟು ಆ ಪೈಪಲ್ಲಿ ನೀರು ಬಿಟ್ಕೊತಾ ಇದ್ದೀವಿ. ಈ ಥರ ಹಾಕ್ಬಿಟ್ಟು ಗಿಡಗಳಿಗೆ ಕೊಡ್ತಾಯಿದ್ದೀವಿ. ನೋಡಿ, ಅಲ್ಲೆಲ್ಲ water proofing, chemical water proofing ಮಾಡ್ತಾರಲ್ಲ, ಆ ಒಡೆದಾದ್ಮೇಲೆ ಮಾಡಿರೋದು. ಅಲ್ಲಿ ಒಂದೆರಡು ದಿನ ಒಣಗಬೇಕು, ಅದಕ್ಕೆ ಅಲ್ಲಿ ನಾವು ನೀರು ಹಾಕಿಲ್ಲ. ನೀರು ಹಾಕ್ದೇ ಪೈಪೇ ಈ ಕಡೆ ಇಟ್ಟಿದ್ವಿ. ಆಮೇಲೆ ತರಕಾರಿದು ಹಣ್ಣಿಂದು ನಾನೆಲ್ಲ ಸೋಸ್ಬಿಟ್ಟು ಗಷ್ಟ ಎಲ್ಲ ಬೇರೆ ಇಟ್ಟಿದ್ನಲ್ವ, ಅದನ್ನು ನೋಡಿ ಈ ಥರ ದೊಡ್ಡ ದೊಡ್ಡ ಪಾಟಲ್ಲಿ ಹಾಕ್ತೀವಿ. ವಾರಕ್ಕೊಂದ್ಸರಿ ಚೇಂಜ್ ಮಾಡುವಾಗ ಇದನ್ನು ನಾವು ಅದೇ ವಾರದಲ್ಲಿ ಯಾವ ವಾರ ಕೊಟ್ಟಿರ್ತೀವೋ ಆ ಗಿಡಗಳಿಗೆ ಆ ವಾರ ಆ ಗಿಡಗಳಿಗೆ ಬಿಡ್ತೀವಿ, ನೆಕ್ಸ್ಟ್ ವಾರ ಬೇರೆ ಗಿಡಗಳಿಗೆ ಕೊಡ್ತೀವಿ. ಈ ಥರ ಕೊಡೋದ್ರಿಂದ ಅದು ಮಣ್ಣಲ್ಲಿ ಕಲಿತು ಬೇಗ ಗೊಬ್ಬರ ಆಗುತ್ತೆ. ತುಂಬ ಜನ ಮೇಲೇ ಹಾಕ್ತಾರೆ, ಆ ಥರ ಹಾಕಬೇಡಿ, ನೋಡೋಕ್ಕೂ ಚೆನ್ನಾಗಿರಲ್ಲ. ಆಮೇಲೆ ಹೆಗ್ಗಣ ಅದು ಇದು ಹುಳ ಹುಪ್ಪಡಿ, ಆಮೇಲೆ ನೊಣಗಳು ಆಡೋದು ಆ ಥರ ಆಗುತ್ತೆ. ನಾವು ಬೆಲ್ಲನೂ ಒಂಚೂರು ಹಾಕಿರ್ತೀವಿ, ಆಮೇಲೆ ಹಣ್ಣಿಂದು ತರಕಾರಿದು ಎಲ್ಲ ಇರುತ್ತೆ. ನೋಡಿ, ಆ ಪಾಟ್ ಇಟ್ಟಿದ್ವಲ್ಲ, ತೆಗೆದ ತಕ್ಷಣ ಅದ್ರ ಕೆಳಗಡೆ ಎರೆಹುಳಿದೆ.
ಇಲ್ಲಿ ನಾನು ಅದು ಗಷ್ಟ ಎಲ್ಲ ಸೋಸಿರೋದು, ಆ ಮಣ್ಣು ತೆಗೆದ್ಬಿಟ್ಟು ಒಂಚೂರು ಆ ಮಣ್ಣಲ್ಲಿ ಹಾಕ್ಬಿಟ್ಟು ಮೇಲೆ ಮಣ್ಣು ಮುಚ್ಚಿಬಿಡ್ತೀವಿ. ಅದರಿಂದ ಬೇಗನೆ ಗೊಬ್ಬರ ಆಗಿ ಮಣ್ಣಲ್ಲಿ ಕಲಿಯುತ್ತೆ, ಗಿಡಗಳಿಗೆ ಅದು ಎನರ್ಜಿನೂ ಕೊಡುತ್ತೆ. ದೊಡ್ಡ ಪಾಟ್ ಅಲ್ವಾ, ಚಿಕ್ಕ ಪಾಟ್ಗೂ ಹಾಕಿದ್ದೀನಿ ನಾನು, ಮಲ್ಲಿಗೆ ಗಿಡಕ್ಕೂ ಹಾಕಿದ್ದೀನಿ. ನೋಡಿದೆ ನನ್ನ ವಿಡಿಯೋಗಳು ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ. ಅದಾದಮೇಲೆ ನೋಡಿ ನೀರು ಬೆರೆಸ್ಕೊಂಡು ಲಿಕ್ವಿಡ್ ಇಟ್ಟಿದ್ವಲ್ಲ, ಅದನ್ನು ಈ ಥರ ಎಲ್ಲ ಗಿಡಗಳಿಗೂ ಕೊಡ್ತೀವಿ. ತಿರ್ಗಾ ಮಾರನೇ ದಿನ ನೋಡಿ ಹೂವು ಎಲ್ಲ ಅರಳಿದೆ. ಹಿಂದಿನ ವಿಡಿಯೋದಾಗೆ ಸ್ವಲ್ಪ ಮೊಗ್ಗಿರೋದು ತೋರಿಸಿದ್ದೆ ನಿಮಗೆ, ಸಾಯಂಕಾಲ ಇನ್ನೊಂದು ಚೂರು ಮೊಗ್ಗಿದೆ ಅಂತ. ಅದಾದಮೇಲೆ ನೆಕ್ಸ್ಟು ಸಾಯಂಕಾಲ ನಾನಿದು ನೋಡ್ತಾ ನೋಡಿಸ್ತಾ ಇರೋದು ನಿಮಗೆ. ನಾಲ್ಕು ಒಂದೇ ಇದರಲ್ಲಿ ಅರಳಿದ್ದಾವೆ, ನೋಡೋಕೆ ತುಂಬ ಚೆನ್ನಾಗಿದ್ದಾವೆ, ಡಬಲ್ ಕಲರು. ಇನ್ನೊಂದು ಕಲರ್ ಇರಬೇಕು, ನೋಡಬೇಕು. ಅದು ಎರಡು ಕಲರ್ ಕರೆಸಿದ್ದೆ ಅಂದರು ಅವರು, ನೋಡಿದರೆ ಇದೊಂದು ಇದೆ. ಆಮೇಲೆ ಇದು ನಾ ನಮ್ಮ ತಂಗಿ ಹತ್ರ ಇತ್ತು ಫಸ್ಟು ಸ್ಟಾರ್ಟಿಂಗ್, ನನ್ನ ಹತ್ರ ಈ ಗಿಡಗಳು ಇರಲೇ ಇಲ್ಲ, ಆ ಗೆಡ್ಡೆಗಳು. ನಮ್ಮ ತಂಗಿ ಹತ್ರ ಇಸ್ಕೊಂಬಂದು ಇವನ್ನ ಸುಮಾರು ಜನಕ್ಕೆ ಕೊಟ್ಟಿದ್ದೀನಿ. ನಾನು ಒಂದೇ ಪಾಟಲ್ಲಿ ಇಟ್ಕೊಂಡಿದ್ದೀನಿ ಇವನ್ನ. ಅದು ಪಾಟ್ಗಳು ಇವಾಗ ಯಾವ್ಯಾವ ಇದ್ವೋ ಅದು ಅದೇ ಪಾಟಲ್ಲಿ ಇಟ್ಟಿದ್ದೀನಿ. ನೆಕ್ಸ್ಟು ಜೋಡಿಸ್ಬೇಕಾದ್ರೆ ಅವಕ್ಕೆಲ್ಲ ಒಂದೊಂದು ಪಾಟು ಅಂತ ಮಾಡಿಬಿಟ್ಟು ಎಲ್ಲ ಒಂದೇ ಥರ ಪಾಟಲ್ಲಿ ಇಡಬೇಕು ಅಂದ್ಕೊಂಡಿದ್ದೀವಿ. ನೋಡ್ತೀನಿ, ಆ ಮಾಡೋ ಕೆಲಸಗಳೆಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾನೆ ಇರ್ತೀನಿ ಅಲ್ವಾ. ಅಡಿನಿಯಮೆಲ್ಲ ಇಲ್ಲಿ ಒಂದು ಕಡೆ ತಂದಿಟ್ಟಿದ್ನಲ್ಲ, ಅಡಿನಿಯಮಲ್ಲೂ ಫ್ಲವರ್ಸ್ ಆಗ್ತಾಯಿದ್ದಾವೆ. ಅಂದರೆ ಎಲ್ಲವೂ ಸಿಂಗಲ್ ಪೆಟಲೇ, ಎಲ್ಲ ಒಂದೇ ಥರದ್ದೇ. ಫಸ್ಟು ಚೆನ್ನಾಗಿ ಚ ಮೊದಲ ದಿನ ಎರಡು ದಿನ ಡಾರ್ಕ್ ಇರುತ್ತೆ, ಆಮೇಲೆ ಸ್ವಲ್ಪ ಡಲ್ ಆಗುತ್ತೆ. ಆಮೇಲೆ ಸಣ್ಣ ಮಲ್ಲಿಗೆ ಗಿಡ ನೋಡು, ಪ್ರೂನ್ ಮಾಡಿಬಿಟ್ಟಿದ್ವಲ್ಲ ಪೂರ್ತಿ, ಅವ ಎಲ್ಲ ಬ್ರಾಂಚು ಬಂದುಬಿಟ್ಟು ಬ ಬಳ್ಳಿ ಬೆಳೆಯೋಕ್ಕೆ ಬಿಟ್ಟಿಲ್ಲ ನಾನಿನ್ನೂ. ಅದರಿಂದ ಬ್ರಾಂಚ್ ಅಲ್ಲಿ ಬುಷಿಯಾಗಿ ಬಂದುಬಿಟ್ಟು ಎಲ್ಲ ಪ ಬ್ರಾಂಚಸಲ್ಲೂ ಮೊಗ್ಗಿದೆ. ಇನ್ನೂ ಹೂವು ಸ್ಟಾರ್ಟ್ ಆಗಿಲ್ಲ, ಹೂವು ಸ್ಟಾರ್ಟ್ ಆದಾಗ ತೋರಿಸ್ತೀನಿ ನಿಮಗೆ. ಎಲ್ಲ ಕಡೆಯೂ ಸ್ಟಾರ್ಟ್ ಆಗಿದ್ದಾವೆ. ದುಂಡು ಮಲ್ಲಿಗೆ ಆದಮೇಲೆ ಇವೂ ಸ್ಟಾರ್ಟ್ ಆಯಿತು. ದುಂಡು ಮಲ್ಲಿಗೆನೂ ಫಸ್ಟು ಒಂದು ಸರಿ ಆಗೋಗಿ ಎರಡನೇ ಸರಿ ಚಿಗುರ್ತಾ ಇದೆ. ಎರಡು ಮೂರು ಸರಿ ಬರುತ್ತೆ ಮಲ್ಲಿಗೆ ಸೀಸನ್ ಆಗೋಗೋಷ್ಟೊತ್ತಿಗೆ ನಾವು ಇದು. ನಾನು ಈ ಸರಿ ಎರಡನೇ ಸರಿ ಅದು ಎಲೆಗಳು ತೆಗೆದಿಲ್ಲ. ಆಮೇಲೆ ಇದು ಕಾಕಡ, ಇದನ್ನು ಅಷ್ಟೇ ಎರಡನೇ ಸರಿ ಎಲ್ಲ ಹೂವು ಎಲ್ಲ ಆದಮೇಲೆ ನಾನು ಹೂವು ಆಗಿರೋವು ತೊಟ್ಟು ಅಂತ ಇರುತ್ತಲ್ಲ ಅವನ್ನೆಲ್ಲ ತೆಗೆದ್ಮೇಲೆ ಮತ್ತೆ ಇವಾಗ ಹೊಸ್ದಾಗಿ ಚಿಗುರ್ಬಿಟ್ಟು ಮೊಗ್ಗಾಗಿದ್ದಾವೆ. ಇವು ಆಗ್ತಾಯಿದ್ದಾವೆ ಮಲ್ಲಿಗೆ ಗಿಡ, ಕಾಕಡ. ಬೇಸಿಗೆಯಲ್ಲಿ ತುಂಬ ಜಾಸ್ತಿ ಹೂವು ಗಿ ಹೂವಿನ ಗಿಡಗಳು ಹೂವು ಬಿಡುತ್ತೆ. ನಾವು ಹೂವು ಬಿಡೋವನ್ನೆಲ್ಲ ನೋಡಿ ಕೇರ್ ಮಾಡಿದರೆ ಸ್ವಲ್ಪ ಗೊಬ್ಬರ ಗಿಬ್ಬರ ಕೊಟ್ಕೊಂಡು ಚೆನ್ನಾಗಿ ಹೂವು ಬರುತ್ತೆ. ಆ ಥರ ಮಾಡ್ಕೋಬೇಕು. ಬೇಸಿಗೆಗಾಲದಲ್ಲೇ ಜಾಸ್ತಿ ಹೂವು ಬರೋದು. ಶ್ರಾವಣ ಮಾಸ ಮಳೆಗಾಲ ಕಳೆಯೋವರೆಗೂ ನಮ್ಗೆ ಹೂವು ಜಾಸ್ತಿಯೇ ಇರುತ್ತೆ. ಈ ಸರಿಯೇ ನನ್ನ ಗಾರ್ಡನಲ್ಲಿ ಸ್ವಲ್ಪ ಹೂವನೂ ಕಮ್ಮಿ ಇದ್ದಾವೆ. ಆಮೇಲೆ ಇಲ್ಲೆಲ್ಲ ಸ್ವಲ್ಪ ಜೋಡಿಸಿದ್ವಲ್ಲ, ಹಂಗೆ ತೋರಿಸ್ತೀನಿ. ನಾವು ಲಿಕ್ವಿಡ್ ಎಲ್ಲ ಕೊಡ್ತಾಯಿದ್ರು ಅವರು, ನಾನು ಈ ಥರ ವಿಡಿಯೋ ಮಾಡ್ಕೊಂಬಂದಿದ್ದೀನಿ. ಇದು ಒಂದು ಕಾಕಡ ಗಿಡನೇ, ಇದು ಕಾಕಡ ಗಿಡನೇ ನಕ್ಷತ್ರದ. ಇದು ತುಂಬ ದಿನ ಆಯಿತು. ಇದು ಕಟಿಂಗ್ ಇಟ್ಟು ಇನ್ನೊಂದು ಕಡೆ ಬೆಳೀತೈತೆ, ಅದು ಕೂಡ ನಿಧಾನವಾಗೇ ಆದರೂ ಬೆಳೀತಾ ಇದೆ. ಕಟಿಂಗ್ ಇಟ್ಟವ್ರು ಮಾತ್ರ ತುಂಬ ತಾಳ್ಮೆ ಇರಬೇಕು, ಅದು ಚಿಗುರಿ ಬೆಳೆಯೋ ತನಕ. ಒಬ್ಬೊಬ್ರು ಕಟಿಂಗ್ ಇಟ್ಟು ಬರಲೇ ಇಲ್ಲ ಬರಲೇ ಇಲ್ಲ ಅಂತ ಇರ್ತಾರೆ. ಆ ಥರ ಅಲ್ಲ, ಒಂದೊಂದು ಕಟಿಂಗ್ ಬೇಗನೆ ಚಿಗುರುತ್ತೆ, ಒಂದೊಂದು ಬೇಗ ಚಿಗುರಲ್ಲ. ಒಂದೊಂದು ಸರಿ ಬೇಗ ಬಂದಿರೋ ಕಟಂಗು ಬೇಗನೆ ಒಣಗೂ ಹೋಗ್ಬಿಡುತ್ತೆ. ನಿಧಾನವಾಗಿ ಬಂದಿರೋ ಕಟಿಂಗು ಒಣಗೋಕ್ಕೆ ಹೋಗಲ್ಲ. ಅದರಿಂದ ನೀವು ನಿಧಾನ ಆದಷ್ಟು ಕಟಿಂಗ್ ತುಂಬ ಚೆನ್ನಾಗಿ ಬರ್ತವೆ, ಯೋಚನೆ ಮಾಡಬೇಡಿ. ಆಮೇಲೆ ಕಟಿಂಗ್ ಇಟ್ಟವರು ಸ್ವಲ್ಪ ಅದು ತಗಲಿಸ್ದೆ, ಮಣ್ಣು ಒಣಗಿಸ್ದೆ ನೋಡ್ಕೋಬೇಕು, ಕೇರ್ ಮಾಡಬೇಕು ಕಟಿಂಗ್ ಇಟ್ಟಿರೋವು. ಆವಾಗ ಕಟಿಂಗು ನಮಗೆ ಚೆನ್ನಾಗಿ ಚಿಗುರು ಬರುತ್ತೆ, ನಿಧಾನ ಆದರೂ ಬರುತ್ತೆ. ಪ್ರೂನ್ ಮಾಡಿದ್ಮೇಲೂ ಬರಲಿಲ್ಲ ಅಂತಾರೆ, ಬರುತ್ತೆ. ನಮಸ್ತೆ.